ಹೊಸಕೋಟೆ ತಾಲೂಕು ವಕೀಲರ ಸಂಘದ ವತಿಯಿಂದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕೋರ್ಟ್ ಆವರಣದಲ್ಲಿ ನಡೆದ ಕಾರ್ಯಕ್ರಮ ನ್ಯಾಯಾಧೀಶರುಗಳು ಮತ್ತು ವಕೀಲರಿಂದ ಯೋಗ ದಿನಾಚರಣೆ ಆಚರಣೆ ಅರ್ಥಪೂರ್ಣವಾಗಿ ಯೋಗಾಭ್ಯಾಸ ಮಾಡಿದ ವಕೀಲರು ಕಾರ್ಯಕ್ರಮದಲ್ಲಿ ಎಲ್ಲ ಸಂಘದ ನಿರ್ದೇಶಕರುಗಳು ವಕೀಲರು ಭಾಗವಹಿಸಿದ್ರು ಜನಸೇನಾ ಕರ್ನಾಟಕ ಟಿವಿ ನಿರಂತರ ನಿಮ್ಮೊಂದಿಗೆ ನಮಸ್ತೆ ಇವತ್ತು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇಡೀ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ವಿ ಹಾಗಾಗಿ ನಮ್ಮ ವಕೀಲ ಸಂಘ ಮತ್ತು ನಮ್ಮ ಕಾನೂನು ಅಭಿಮಾನಿ ಕಾರ್ಯಕ್ರಮ ಒಟ್ಟಾಗಿ ಸೇರಿ ಯೋಗ ದಿನಾಚರಣೆ ಆಚರಣೆ ಮಾಡ್ತೀವಿ ಅದಕ್ಕಾಗಿ ನಮ್ಮೆಲ್ಲರೂ ಸ್ವಾಗತ ಪಡುತ್ತದೆ ವಿಶೇಷವಾಗಿ ಯುವತಿ ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಅವರು ಸತೀಶ್ ಸರ್ ಅವರಿಗೆ ಈ ಒಂದು ಯೋಗ ದಿನಾಚರಣೆ ಸ್ವಾಗತ ಪಡ್ತಾ ಇದ್ದಾರೆ ನ್ಯಾಯಾಧೀಶರು ಅವ್ರಿಗೂ ಸಹ ನಮಗೆ ಈ ದಿನ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘ ಹೊಸಕೋಟೆ ಸಮಿತಿ ಆಶಯದಲ್ಲಿ ಅಂತರ್ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಕೊಟ್ಟಿದ್ದು ನ್ಯಾಯಾಲಯದ ಆವರಣ ಈ ದಿನ ಈ ಒಂದು ದಿನಾಚರಣೆ ಅಂಗವಾಗಿ ವಕೀಲರು ನ್ಯಾಯಾಲಯದ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿ ಹಾಗೆಯಾಗಿ ಮನೆ ನ್ಯಾಯಾಧೀಶ ನೇತೃತ್ವದಲ್ಲಿ ದಿನ ತುಂಬಾ ಸುಂದರವಾಗಿ ಮೊಳಿ ಬಂತು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಯೋಗ ಭಾಸ್ಕರ್ ಅವರು ಮುಖ್ಯ ಅತಿಥಿಗಳಾಗಿ ಬಂದು ತುಂಬಾ ಚೆನ್ನಾಗಿ ಇವತ್ತು ನಮ್ಗೆ ಯೋಗನ ನಡ್ಸ್ಕೊಟ್ಟೆ ತುಂಬಾ ಸುಲಭ ಮಾರ್ಗದಲ್ಲಿ ಯಾವ ರೀತಿ ನಾವು ಯೋಗ ಮಾಡ್ಬೋದು ಅಂತೇಳಿ ಮತ್ತೆ ಅದರಿಂದ ಯಾವ ರೀತಿಯಾದ ಆರೋಗ್ಯವನ್ನು ಕಾಪಾಡ್ಕೋಬಹುದು ಅಂತೇಳಿ ಹೇಳ್ಕೊಟ್ಟಿದ್ರೆ ಅವ್ರಿಗೆ ನಮ್ಮ ಸಂಗ್ರ ವತಿಯಿಂದ ನ್ಯಾಯಪರವಾಗಿ ಪೂರ್ವಕಾದ ಧನ್ಯವಾದಗಳನ್ನ ಹೇಳ ಈ ವರ್ಷದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ಇದರ ಘೋಷವಾಕ್ಯ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಅಂತೇಳಿ ಈ ವರ್ಷದ ಯೋಗ ಘೋಷವಾಕ್ಯ ಆಗಿದೆ ನಾವು ಇದ್ರಲ್ಲಿ ಅರ್ಥ ಮಾಡ್ಕೊಳ್ಳೋದಂದ್ರೆ ಯೋಗ ಯುಕ್ತ ರೋಗ ಮುಕ್ತ ನಾವು ಪ್ರತಿ ದಿನ ಯೋಗವನ್ನ ಅಭ್ಯಾಸ ಮಾಡುದು ರೂಢಿಸ್ಕೊಂಡ್ರೆ ರೋಗದಿಂದ ಮುಕ್ತರಾಗಬಹುದು ಅನ್ನೋದನ್ನ ಹೇಳ್ತಾ ಮತ್ತೊಮ್ಮೆ ಮಗು ಎಲ್ರಿಗೂ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳನ್ನು ಕೋ ಕೋರ್ತೇನೆ ಧನ್ಯವಾದಗಳು